ಹೀಗೆ ದಾರಿಲಿ ಹೋಗ್ಬೇಕಾದ್ರೆ ಲೈಫಲ್ಲಿ ಫಸ್ಟ್ ಟೈಮು ಈ ಥರ ಮರನ ನೋಡಿ ಆಶ್ಚರ್ಯ ಆಗಿದ್ರಿಂದ ನಾನು ಮರದ ಹತ್ರ ಬಂದೆ. ಎಲೆ ಉದುರೋ ಕಾಲ ಆಗಿರೋದ್ರಿಂದ ಮರದಲ್ಲಿ ಎಲೆಗಳು ಕಾಣಿಸ್ತಾನೆ ಇಲ್ಲ, ಬರೀ ಕಾಯಿಗಳೇ ತುಂಬಿಕೊಂಡಿದೆ. ಮರದ ಕೆಳಗಡೆ ಸ್ವಲ್ಪ ಕಾಯಿಗಳು ಬಿದ್ದಿರೋದನ್ನ ನಾವಿಲ್ಲಿ ನೋಡ್ಬೋದು. ಕ್ಯೂರಿಯಾಸಿಟಿ ತುಂಬ ಜಾಸ್ತಿ ಆಗ್ತಿದೆ ನನಗೆ. ಬನ್ನಿ, ಇಲ್ಲಿ ಯಾರು ಸ್ಥಳೀಯರಿದ್ರೆ ಅವ್ರನ್ನ ಕೇಳೋಣ ಇದು ಯಾವ ಮರ ಅಂತ. ಈ ಹೆಸರು ತಿಳ್ಕೊಳ್ಳೇಬೇಕು ಇವತ್ತು. ಅಣ್ಣ, ಈ ಮರದ ಹೆಸರೇನು?
ಅಮಟೆಕಾಯಿ ಮರ, ಉಪ್ಪಿನಕಾಯಿಗೆ ಹಾಕ್ತಾರಲ್ಲ ಅದು ಇದು.
ಇವುಗಳಿಂದ ಉಪ್ಪಿನಕಾಯಿ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಸುಮ್ಮನಿರಕ್ಕಾಗತ್ತಾ? ಒಂದಷ್ಟು ಕಾಯಿಗಳನ್ನೆಲ್ಲ ಆರಿಸ್ಕೊಂಬಂದು ಅಮ್ಮನ ಕೈ ಕೊಟ್ಟು ಇದರಲ್ಲಿ ಉಪ್ಪಿನಕಾಯಿ ಮಾಡಿಕೊಡು ಅಂತ ಕೇಳ್ಕೊಂಡೆ. ಇಂಥ ವಿಷಯಗಳಲ್ಲಿ ತುಂಬ ಪಳಗಿರುವಂಥ ಅಮ್ಮನಿಗೆ ಈ ಕೆಲಸ ತುಂಬ ಸಲೀಸಾಗಿತ್ತು. ಮೊದಲು ಅವರು ನೀರಿಗೆ ಉಪ್ಪಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸ್ಕೊಂಡು ಆಮೇಲೆ ಆರೋದಕ್ಕೆ ಬಿಟ್ಟರು. ಅಮಟೆಕಾಯಿಗಳನ್ನು ಚೆನ್ನಾಗಿ ಕುಟ್ಟಿ ಅವುಗಳನ್ನೆಲ್ಲ ನೀಟಾಗಿ ಪೀಸ್ಗಳನ್ನಾಗಿ ಮಾಡಿ ಅಮ್ಮನಿಗೆ ನಾನು ತಗೊಂಡೋಗಿ ಕೊಟ್ಟೆ. ಬಿಸಿನೀರು ತಣ್ಣಗಾದ ಮೇಲೆ ಅಮಟೆಕಾಯಿಗಳನ್ನೆಲ್ಲ ನಾವು ತಣ್ಣೀರಿಗೆ ಸೇರಿಸಿದ್ವಿ. ಮೆಣಸಿನಕಾಯನ್ನು ಮಿಕ್ಸಿಲಿ ಚೆನ್ನಾಗಿ ರುಬ್ಕೊಂಡು ಒಗ್ಗರಣೆ ಹಾಕಿ ಇವೆಲ್ಲವನ್ನ ಅಮಟೆಕಾಯಿಗೆ ಬೆರೆಸಿದ್ವಿ. ಅಮಟೆಕಾಯಿಯ ಉಪ್ಪಿನಕಾಯಿ ಈಗ ರೆಡಿ ಆಯಿತು.
ನಾವು ಎಂತಹ ಕಾಯಿಗಳನ್ನ ಆರಿಸ್ಕೊಂಬಂದಿರ್ತೀವೋ ಅದರ ಮೇಲೆ ಈ ಉಪ್ಪಿನಕಾಯಿಯ ಗುಣಮಟ್ಟ ಹಾಗೂ ರುಚಿ ಡಿಪೆಂಡ್ ಆಗಿರುತ್ತಂತೆ. ಅದಕ್ಕೋಸ್ಕರ ನಾವು ಒಳ್ಳೊಳ್ಳೆ ಚೆನ್ನಾಗಿರುವಂಥ ಕಾಯಿಗಳನ್ನ ಆರಿಸ್ಕೊಂಬರ್ಬೇಕು. ಒಂದೊಂದು ಸರಿ ಕೆಲವೊಂದು ಹಣ್ಣಾಗೋಗಿರುವಂಥ ಕಾಯಿಗಳನ್ನ ನಾವು ಉಪ್ಪಿನಕಾಯಿಗೆ ಹಾಕಿದ್ರೆ ಅದು ಬೇಗನೆ ಹಾಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತಂತೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಇಷ್ಟು ಮಾತ್ರ ಅಲ್ಲ, ಅಮಟೆಕಾಯಿಯಿಂದ ಗೊಜ್ಜು, ರಸಂ, ಚಟ್ನಿಗಳನ್ನು ಕೂಡ ತಯಾರಿಸ್ತಾರಂತೆ. ಸ್ಥಳೀಯವಾಗಿ ಸಿಗುವಂತಹ ಇಂತಹ ನೈಸರ್ಗಿಕ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಅವುಗಳ ರುಚಿಯನ್ನು ನೋಡೋದ್ರಲ್ಲಿ ಸಿಗುವಂಥ ಮಜಾನೇ ಬೇರೆ. ನೀವು ಕೂಡ ಇದು ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ. ಬಹಳಷ್ಟು ಜನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಕೂಡ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಕಾಗೋದಿಲ್ಲ. ನಿಮ್ಮ ಪರಿಸರ ಪ್ರೇಮ ಹಾಗೂ ಪ್ರೋತ್ಸಾಹ ಹೀಗೇ ಇರಲಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.